ಸರ್, ಸತತವಾಗಿ ಇದು ಇಪ್ಪತ್ತೊಂಬತ್ತನೇ ವರ್ಷದ ಒಂದು ತಾಯಿಯ ಸ್ಮರಣೆ. ತಾಯಿ ಎರಡು ವರ್ಷ ಮೂರು ವರ್ಷ ಹಾಲು ಕೊಟ್ಟರೆ ಗೋಮಾತೆ ಸಾಯೋವರೆಗೂ ಹಾಲು ಕೊಡುತ್ತೆ. ಆ ಗೋಸೇವೆ ಮಾಡಿದವರು, ಆ ಗೋಸೇವೆ ಮಾಡಿದ್ರೆ ನಾವು ಎಷ್ಟು ಕೊಡ್ತೀವೋ ಅದು ಡಬಲ್ ಆ ಗೋ ಗೋಮಾತೆ ನಮ್ಗೆ ಕೊಡುತ್ತೆ. ಇಪ್ಪತ್ತೊಂಬತ್ತು ವರ್ಷದಿಂದ ಮಾಡ್ಕೊಂಬಂದಿದ್ದೀವಿ, ನಾವು ಏನು ಸೇವೆ ಮಾಡ್ತಾಯಿದ್ದೀವಿ ಅದಕ್ಕೆ ಡಬಲ್ ತ್ರಿಬಲ್ ಹತ್ತರಷ್ಟು ಆ ತಾಯಿ ನಮಗೆ ಕೊಟ್ಟಿದೆ. ಏನು ನಮ್ಮ ತಾಯಿ ಈಶ್ವರಮ್ಮ, ನಮ್ಮ ತಂದೆಯವರು ಚಿನ್ನಣ್ಣ ಅವರು, ಅವ್ರ ಜ್ಞಾಪಕಾರ್ಥವಾಗಿ ಇನ್ನು ಐವತ್ತು ವರ್ಷ ಆಗಲಿ ನೂರು ವರ್ಷ ಆಗಲಿ ಆ ಮಂಜುನಾಥ ಸ್ವಾಮಿ ನಮಗೆ ಆ ಶಕ್ತಿ ಕೊಡಲಿ. ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಕುಟುಂಬದವರು, ಸ್ನೇಹಿತರು, ಮುಖ್ಯವಾಗಿ ಬಿ ಎನ್ ಶರತ್ ಬಚ್ಚೇಗೌಡರು ಮತ್ತು ಬಿ ಬಿ ವಿ ಬೈರೇಗೌಡರು, ಸುಬ್ರಾಜ್ ಅವರು ಮತ್ತು ಎಲ್ಲ ಅವರ ತಂಡ ತಂಡ ಎಲ್ಲ ಬಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮನ ಆಶೀರ್ವದಿಸಿ ಶುಭ ಕೋರಿದ್ದಾರೆ. ಅವ್ರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೇವೆ. ಇದು ಪಕ್ಷ ಬದಲಾವಣೆ ಇಲ್ಲ. ನಾವು ವನ್ನಿಕುಲ ಸಮಾಜದ ರಾಜ್ಯಾಧ್ಯಕ್ಷರಾಗಿ ಒಂದು ಏಳು ವರ್ಷ ಇದ್ವಿ. ನಮ್ಮ ಸಮಾಜದಲ್ಲಿ ಯಾರೂ ಎಮ್ ಎಲ್ ಎ ಇಲ್ಲ. ಒಂದು ಕಡೆ ಶಿವಕುಮಾರ್ ಅವರು ನಿಂತ್ಕೊತಾರೆ ಬಿ ಜೆ ಪಿನ, ಅಲ್ಲಿ ಹೋಗ್ಬೇಕು. ಉಡಿ ವಿಜಯಕುಮಾರ್ ಅವರು ನಿಂತ್ಕೊತಾರೆ ಮಾಲೂರಲ್ಲಿ, ಅವ್ರಿಗೋಸ್ಕರ ಕೆಲಸ ಮಾಡಬೇಕು. ಮತ್ತು ಕಾಂಗ್ರೆಸ್ಸಿಂದ ಯಾರಂದ್ರೆ ಸಮಾಜ ನಿಂತ್ಕೊಂಡ್ರೆ ಅಲ್ಲಿ ಕೆಲಸ ಮಾಡಬೇಕು. ಅದಕ್ಕೆ ಒಂದೇ ಪಕ್ಷಕ್ಕೆ ಅಂಟ್ಕೊಂಡಿರೋಕ್ಕಾಗಲ್ಲ. ಸಮಾಜಕ್ಕೆ ಯಾರಾದರೂ ಒಬ್ರನ್ನ ಎಮ್ ಎಲ್ ಎ ಮಾಡಬೇಕು ಅಂತ. ಯಾಕಂದರೆ ಹೋದ ಸತಿ ನಮಗೆ ಭಾಳ ಅನ್ಯಾಯ ಆಗಿದೆ. ಉಡಿ ವಿಜಯಕುಮಾರ್ ಅವ್ರಿಗೆ ಸೀಟ್ ಕೊಡ್ದಿರಾ ಬಿ ಜೆ ಪಿಯಿಂದ ಅವರು ಇಂಡಿಪೆಂಡೆಂಟ್ ಕೊಂಡು ಕೇವಲ ಒಂದು ಸಾವಿರ ಓಟಿಂದ ಸೋತರು ಅವರು. ಸುಮಾರು ಕೋ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಪಾರ್ಟಿಯಿಂದ ಸೀಟ್ ಕೊಟ್ಟಿದ್ರೆ ಅವ್ರು ಗೆದ್ದಿರೋರು. ಆದ ಕಾರಣ ಪಾರ್ಟಿ ಅಂದರೆ ಈಗ ದೂರ ಸ್ವಲ್ಪ. ಅದರಿಂದ ನಮಗೆ ಇಪ್ಪತ್ತು ವರ್ಷ ಬಿ ಎನ್ ಬಚ್ಚೇಗೌಡರ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡಿದ್ವಿ. ಅವ್ರೇನು ನಮಗೆ ಇಪ್ಪತ್ತು ವರ್ಷ ನಮಗೊಂದು ಪ್ರೀತಿ ವಿಶ್ವಾಸ ತೋರಿಸಿದ್ರು. ಎಲ್ಲೋ ಅಲ್ಲೋ ಚ ಅಲ್ಲೇ ಅದೇ ಪರವಾಗಿಲ್ಲ ಅಂತ ಹೇಳಿ ಏನು ಬೆಂಡ ಬೆಂಗಾನಹಳ್ಳಿ ಕುಟುಂಬ ಇದೆ, ಅವ್ರ ಜೊತೆ ಇರ್ತೀವಿ. ರಾಜಕೀಯವಾಗಿ ದೂರ ಇರ್ತೀವಿ, ಆ ಕುಟುಂಬವ್ರ ಜೊತೆ ಇರ್ತೀವಿ. ಅವ್ರು ಎಲ್ಲಿರ್ತಾರೋ ಅಲ್ಲಿ ಎಲ್ಲಿ ಕೆಲಸ ಮಾಡ್ತಾರೋ ಅವರು ಬಿ ವಿ ಬೈರೇಗೌಡರು ಏನು ಮಾರ್ಗದರ್ಶನ ಕೊಡ್ತಾರೋ ಅದನ್ನು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸರ್, ಒಂದು ಹೋದ ವರ್ಷದಿಂದ ಹೋದ ವರ್ಷ ನಮ್ಗೆ ಸ್ವಲ್ಪ ಕಮ್ಮಿ ಆಯಿತು ಹಸುಗಳು. ಈ ವರ್ಷ ಇನ್ನೂ ಕೌಂಟ್ ಮಾಡಲಿಲ್ಲ. ಆದ್ರೂ ಹೊಸಕೋಟೆಯಲ್ಲಿ ಎಷ್ಟೇ ಹಸುಗಳು ಬರಲಿ ಅವ್ರಿಗೆ ಪಶು ಆಹಾರ ಈಗೇನು ಅದು ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಯಿತು. ಮುನ್ನೂರು, ನಾನ್ನೂರು, ಐನೂರು, ವರ್ಷ ವರ್ಷಕ್ಕೆ ನೂರು, ಇವತ್ತು ಸಾವಿರದ ನೂರೈವತ್ತು ರೂಪಾಯಿ ಇದೆ ಅದು ಒಂದು ಬೂಸ, ಒಂದು ಪಶು ಆಹಾರ ಒಂದು ಮೂಟೆ. ಏನೋ ಆ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ, ಆ ದ್ರೌಪದಮ್ಮ ಆಶೀರ್ವಾದದಿಂದ, ಆ ಮುನೇಶ್ವರನ ಆಶೀರ್ವಾದದಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರ ಮ ದೇವ್ರು ನಮ್ಮ ಕೈಲಿ ಮಾಡಿಸೋದೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನಷ್ಟು ಕಾಲ ಗೋಸೇವೆ ಮಾಡ್ಬೇಕಂತ ಆಸೆ ಇದೆ. ಆ ಧರ್ಮಸ್ಥಳ ಮಂಜುನಾಥ ಆಶೀರ್ವಾದದಿಂದ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಮಸ್ಕಾರ ಸರ್. ಇದು ನಮಗೆ ಏನಂದರೆ ಈಗ ರಷ್ಯನ್ ರಷ್ಯನ್ ಲೇಡಿಯವರು ರಷ್ಯನ್ ಲೇಡಿಯವರು ಒಂದು ಈ ಹಸು ಪಕ್ಕದಲ್ಲಿ ನಿಂತ್ಕೋಬೇಕಂದ್ರೆ ಹಸು ಅಷ್ಟು ಇದು ಅಂತ ಒಂಥರ ಅದಕ್ಕೆ ದೊಡ್ಡ ಶ್ರೇಷ್ಠ ಅಂತ. ಏ ಹಸು ಪಕ್ಕದಲ್ಲಿ ರಷ್ಯನ್ ನಿಂತ್ಕೊಳ್ಬೇಕು, ಮತ್ತು ಯಕ್ಷಗಾನವ್ರು ನಿಂತ್ಕೋಬೇಕು, ಒಂಥರ ಕ್ಯಾ ಒಂದು ವಾಕ್ ಮಾಡಿಸ್ಬೇಕು. ಅದನ್ನು ಒಂಥರ ತಾಯಿ ಅಲ್ವಾ ಸರ್. ಈ ಥರ ಇಡೀ ಕರ್ನಾಟಕದಲ್ಲೇ ಮಾಡಿಸಲ್ಲ, ಒಂದು ವಿಭಿನ್ನ ವಿಭಿನ್ನವಾಗಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ಮುಂದಿನ ದಿನಗಳ ಇದೇ ರೀತಿ ಆ ಗೋಸೆ ಗೋಸೇವೆ ಮಾಡ್ಕೊಂಡು ಹೋಗ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.